ಇನ್ಫಾರ್ಮೇಷನ್ ಅಥೆಂಟಿಕ್ ಆಗಿರಬೇಕು, ಯಾಕಂದರೆ ಇಂಡಸ್ಟ್ರಿ ಬೆಳವಣಿಗೆಗೆ ಅದು ಪೂರಕವಾಗಿರಬೇಕು.
ಅಲ್ಲ, ಅಟ್ this stage ಅಥೆಂಟಿಕಾಗಿ ಕೊಡ್ಬೋದು.
ಇಲ್ಲ ಸರ್, ನಿಜ ಹೇಳ್ತೀನಿ, ನಾಳೆ ಸಂಜೆ ಬುಧವಾರ ಸಂಜೆವರೆಗೂ ನಮ್ಗೆ ಇನ್ನೂ ನಂಬರ್ ಆಫ್ ಸ್ಕ್ರೀನ್ಸ್ ಏನಾಗುತ್ತೆ ಅದೆಲ್ಲ ಒಂದು ಸ್ಕೆಡ್ಯೂಲ್ ಆಗ್ತಾ ಇರುತ್ತೆ. ಅದು ಕರೆಕ್ಟಾಗಿ ಆಗಿ ಬಂದ ಮೇಲೆ ಅದಾದಮೇಲೆ ನಾವು ಓಪನ್ ಮಾಡ್ತೀವಲ್ಲ ಬುಕ್ಕಿಂಗ್ಸು. ಈಗ ಏನೇನು ಮಾಡಿದ್ದೀವಿ ಎಲ್ಲ ಸೋಲ್ಡ್ ಔಟ್.
ಆಗಿದೆ ಆಗಿದೆ, ಎಲ್ಲ ಕಡೆ ಆಗಿದೆ.
ಅಫ್ಕೋರ್ಸ್ ಈಗ ಇದನ್ನು ಕೇಳಿದ್ರೆ ನಾವು ಅದನ್ನು ಅಷ್ಟನ್ನು ಲೆಕ್ಕ ಹಾಕಿದ್ದೀರ ಅಂದರೆ ಖಂಡಿತ ಲೆಕ್ಕ ಹಾಕಿಲ್ಲ. Because ultimate total ಏನಾಗುತ್ತೆ ಅದನ್ನು ನೋಡಿ ಒಂದು ಕ್ಯಾಲ್ಕುಲೇಷನ್ ಬರುತ್ತೆ. ನೀವು ಹೇಳ್ದಂಗೆ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ. ಇನ್ಫ್ಯಾಕ್ಟ್ ವಿಜಯ್ ಸರೇ ಮೈಂಡಲ್ಲಿ ಎಲ್ಲ ಪಟ್ ಅಂತ ಲೆಕ್ಕ ಹಾಕ್ಬಿಟ್ಟಿರ್ತಾರೆ. ನಂಬರ್ ಆಫ್ ಸ್ಕ್ರೀನ್ಸ್ ಹೇಳ್ಸಿದಂಗೆ ಹಿಂಗೆ ಹೇಳ್ತಾರೆ ಅವರು, ಇಷ್ಟಿಷ್ಟು ಬರುತ್ತೆ ಸರ್, ಆಕ್ಯುಪೆನ್ಸಿ ಇಷ್ಟಾದ್ರೆ ಇಷ್ಟಾಗುತ್ತೆ, ರೇಟ್ ಆಫ್ ಅಡ್ಮಿಷನ್ ಇಷ್ಟಿದೆ, ಹಿಂಗೆ ಹೋಗುತ್ತೆ ಅಂತ ಅಷ್ಟು ಸ್ಟ್ರಾಂಗ್ ಕ್ಯಾಲ್ಕುಲೇಷನ್ ಅವ್ರ ಮೈಂಡಲ್ಲಿ ಇರುತ್ತೆ.
ಹ್ಞೂ
ಆ್ಯಂಡ್ ಅಫ್ಕೋರ್ಸ್ ಇಡೀ ತಂಡಕ್ಕೆ ಆ ಒಂದು ಅಷ್ಟು ಅಥೆಂಟಿಕ್ ಆಗಿ ಹೋಗೋ ಕೆಪಾಸಿಟಿ ಇದೆ.
ಹ್ಞೂ
ಬಟ್ ಸ್ಟಿಲ್ ವೆಯ್ಟ್ ಮಾಡಿ ನಾವು ಹೇಳ್ಬೇಕು. ಏನಾದರೂ ಹೇಳಿದ್ರೆ ಅದಕ್ಕೆ ಒಂದು ತೂಕ ಇರಬೇಕು. ಈಗ ಸುಮ್ಮನೆ ನಾವು ಮಾತಾಡೋದು ಬೇಡ.
ಈಗ ಝೀರೋ ಹೋಗ್ತೀರಾ, ನಮ್ಮ ಹೀರೋ ಹೋಗ್ತಿದ್ದಾರೆ.
ಅಪ್ರಾಕ್ಸ್
ಈ ಇದರಲ್ಲಿ ಪ್ರತಿಕ್ರಿಯೆ ಹೇಗಿತ್ತು ಅಥವಾ ನಿಮ್ಮ ಅನುಭವಗಳು ಅಷ್ಟೇ?
ನನ್ನ ಅನುಭವ ಸೇಮ್, ಎಲ್ಲೋದ್ರೂ ಅದೇ ಒಂದೇ. ಯಾವ್ಯಾವ ಭಾಷೆಗೆ ಹೋಗ್ತೀವಿ ಅಲ್ಲಿ ಆ ಒಂದು ಅಲ್ಲಿಯ ಲೋಕಲ್ ಆ್ಯಕ್ಟರ್ ಅಥವಾ ಅಲ್ಲಿಯ ಒಂದು ಪಾಪ್ಯುಲರ್ ಆ್ಯಕ್ಟರ್ ಬಗ್ಗೆ ಅವ್ರ ಎದುರುಗಡೆ ಬರ್ತಾ ಇದೆಯಲ್ಲ ಅಂತ ಅವರು ಜನರಲಿ ಫೀಲ್ ಮಾಡ್ತಾರೆ. ಅದು ಎಲ್ಲ ಭಾಷೆಯಲ್ಲೂ ಆಯಿತು. ನಮ್ಮ ಕರ್ನಾಟಕಕ್ಕೆ ಬಂದಾಗ ನೀವು ಅದೇ ಪ್ರಶ್ನೆ ಕೇಳಿರ್ತೀರ, KGF cinema ಇದೆ, ಅದ್ರ ಮುಂದೆ ಹೇಗೆ ಬರ್ತೀರ ಅಂತ ನೀವು ನ್ಯಾಚುರಲಿ ಕೇಳ್ತಾ ಇದ್ರಿ. ಅದನ್ನೇ ನಾನು ಹೇಳಿದೆ, ಅವ್ರವ್ರ ಟೆರಿಟರಿಲಿ ಅವ್ರವ್ರಿಗೆ ಆ ಒಂದು ಪುಲ್ ಇರುತ್ತೆ, ಜನಗಳ ಪ್ರೀತಿ ಜಾಸ್ತಿ ಇರುತ್ತೆ, at the same time space ಕೂಡ ಇರುತ್ತೆ. ಬಟ್ ನಮ್ಮ ಈಗೆಲ್ಲ ಕಂಪೇರ್ ಮಾಡಿದ್ರೆ ಹಿಂದಿಲಿ ತುಂಬ ಸ್ಪೇಸ್ ಇದೆ, ನಂಬರ್ ಆಫ್ ಥಿಯೇಟರ್ಸ್ ಜಾಸ್ತಿ ಇದೆ. ಆ್ಯಂಡ್ ಎರಡು ಬೇರೆ ಬೇರೆ ಥರ ವಿಭಿನ್ನವಾದ ಸಿನಿಮಾ. ಈಗ ಒಂದೇ ಥರದ ಸಿನಿಮಾ ಮಾಡಿ ಅವ್ರ ಸಿನಿಮಾ ಎದುರುಗಡೆ ನಾವು ಹೋಗ್ತೀವಿ ಅನ್ನೋದು ದಡ್ಡತನ ಆಗುತ್ತೆ.
ನೇಷನ್ ವೈಡ್ ಹವಾ ಆಯ್ತಲ್ಲ, ನೇಷನ್ ವೈಡ್ ಹವಾ ಆಯ್ತಲ್ಲ.
ನಮ್ಮ ಸಿನಿಮಾ ಕಂಪ್ಲೀಟ್ಲಿ
ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ಇಲ್ಲ ಇಲ್ಲ,
ಇಲ್ಲ, ಇದು ನೇಷನ್ ವೈಡ್ ಹವಾ ಆಯಿತು ಅಂತ ಅಷ್ಟೇ.
ಪ್ಯಾನ್ ಇಂಡಿಯಾ ಇರ್ತದೆ.
ಕಂಪ್ಲೀಟ್ಲಿ ಏನು ಸರ್, ನೇಷನ್ ವೈಡ್ ಹವಾನ?
ನೇಷನ್ ವೈಡ್ ಹವಾ.
ಅದೇ ಸರ್, ಒಳ್ಳೆ ಪ್ರಯತ್ನ, ಇಡೀ ತಂಡ ಸೇರಿ ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ಗೌರವ ಕೊಡ್ತಾ ಇದ್ದಾರೆ ಅಷ್ಟೇ ಎಲ್ಲರೂ, ಆ ಟ್ರೇಲರ್ಗೆ, ಆ ಕೆಲಸಕ್ಕೆ.
ಎಸ್.
ಏನು ಹೇಳೋದು, ಹವಾ ಅಂದರೆ ನೀವು ಹವಾನೇ ಅಂದ್ಕೊಳ್ಳಿ, ಇಲ್ಲ ಅಂದರೆ ಒಂದು ಪ್ರಾಮಾಣಿಕ ಪ್ರಯತ್ನ, ಅದಕ್ಕೆ ಸಿಗ್ತಿರೋ ಗೌರವ ಅಂತ ನಾನು ಅನ್ಕೋತೀನಿ.
ಅಲ್ಲ, ನಾನು ಬಂದಮೇಲೆ ನಂದೇ ಹವಾ ಅಂದ್ರಲ್ಲ, ಅದು ನಿಜ ಆಯ್ತು ಅಷ್ಟೇ.
<laughs>
ಬಾಂಬೆಯಲ್ಲಿ ಎಲ್ಲಾರು ಪ್ರೀಮಿಯರ್ ಶೋ ಮಾಡ್ತಾ ಇದ್ದೀರಾ?
ಇಲ್ಲ, ಎಲ್ಲೂ ಪ್ರೀಮಿಯರ್ ಶೋ ಪ್ಲ್ಯಾನ್ ಇಲ್ಲ. Because again ಆ ಪ್ರೀಮಿಯರ್ ಶೋ ಅದು ಮಾಡೋದು ಇವಾಗ ಯಾವ ಲೆವೆಲ್ ಕೆಲಸ ಇದೆ ಅಂದರೆ ಇನ್ನೂ ಕೆಲಸ ನಡೀತಾ ಇದೆ.
ಹ್ಞೂ ಹ್ಞೂ
ಜನರಲಾಗಿ ನಿಮ್ಗಳ ಜೊತೆ ಇಂಟ್ರಾಕ್ಷನ್ಗೆ ಒಂದು ಫ್ರೀಯಾಗಿ ಇದು ಮಾಡಬೇಕು ಅಂತ ಹೇಳಿದಾಗ ಪ್ಲ್ಯಾನ್ ಮಾಡಿದ್ದು. ಬಟ್ ಇನ್ನೂ ಅಪ್ಲೋಡ್ಗಳಾಗ್ತಾ ಇದೆ, ಅದ್ರ ಕರೆಕ್ಷನ್ ನಡೀತಾ ಇದೆ. ಅರ್ಧ ಟೆಕ್ನಿಷಿಯನ್ಸ್ ಚೆನ್ನೈ, ಬಾಂಬೆ ಎಲ್ಲ ಓಡಾಡ್ತಾ ಇದ್ದಾರೆ. ಈಗ ನಮ್ಮ ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಸೊ ಎಲ್ಲ ಮುಗಿದು ಈಗ ಮತ್ತೆ ಪ್ರೀಮಿಯರ್ ಶೋ ಇಡ್ತೀವಿ ಅಂದರೆ ಅದಕ್ಕೆ ಇನ್ನೂ ಆಮೇಲೆ ಥಿಯೇಟರ್ಗಳು ಓಡಾಡ್ತಾರಲ್ಲ ರಿಲೀಸ್ ಆದಮೇಲೆ ಚೆಕ್ ಮಾಡೋದಕ್ಕೆ ಹೇಗಿದೆ ಏನು ಅಂತ. ಸೊ ಸ್ವಲ್ಪ ಕಷ್ಟ ಆಗುತ್ತೆ ಈಗ ಪ್ರೀಮಿಯರ್ ಶೋ ಮಾಡೋಕ್ಕೆ. ಒಂದು ಸ್ಪೆಷಲ್ ಶೋ ಏನಾದರೂ ಆಮೇಲೆ ಯೋಚನೆ ಮಾಡ್ಬೋದು. ಸದ್ಯಕ್ಕಂತೂ ಎಲ್ಲಿ ಯೋಚನೆ ಮಾಡಿಲ್ಲ. ಕೇಳಿದ್ರು ಬಾಂಬೆಲೂ ಕೂಡ ನಾವೆಲ್ಲ ಬರೋಕ್ಕೆ ಕಷ್ಟ ಆಗುತ್ತೆ, 5 ಭಾಷೆ ಮಾಡ್ತಿರೋದ್ರಿಂದ ಸ್ವಲ್ಪ ಕೆಲಸ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ, ಸ್ವಲ್ಪ ಏನು ಜಾಸ್ತಿನೇ ಇದೆ, ಅದಕ್ಕೆ ಇದಾಗುತ್ತೆ.
ನಿಮ್ಮಲ್ಲಿ ಫುಲ್ ಫಿಲಮ್.
ಅರ್ಲಿ ಮಾರ್ನಿಂಗು 12 ಗಂಟೆಯಿಂದಲೂ ಶುರು ಮಾಡಬೇಕು ಅಂತ ಎಲ್ಲ ಪಾಪ ಪ್ಲ್ಯಾನ್ ಮಾಡ್ತಾಯಿದ್ರು. ಬಟ್ ಬೆಳಗಿನ ಜಾವ 4 ಗಂಟೆಗೆ ನಮ್ಮ ನಿರ್ಮಾಪಕರು ಪರ್ಮಿಷನ್ ಕೊಟ್ಟಿದ್ದಾರೆ. ಯಾಕಂದರೆ ಅವರ ಒಂದು ಸೆಂಟಿಮೆಂಟ್ ಪ್ರಕಾರ ಒಳ್ಳೆ ಇದರಲ್ಲಿ ಮಾಡಲಿ, ಯಾಕಂದರೆ ಒಂದು ಮುಹೂರ್ತ ಮಾಡ್ತೀವಿ ಅಂದ್ರೂ ಒಳ್ಳೆ ಟೈಮಲ್ಲಿ ಮಾಡ್ತೀವಿ.
ಫಿಲಮಿ.
ಸಿನಿಮಾ ರಿಲೀಸ್ ಏನದು ಫ್ಯಾನ್ಸು 12 ಗಂಟೆಗೆ ಮಾಡೋದ್ರಿಂದ ಡೇಟ್ ಇದಾಗುತ್ತೆ, ಬೇಡ ನಾವು ಅದೇ ದಿನ ಮಾಡೋಣ, ಬೆಳಗಿನ ಜಾವ 4 ಗಂಟೆ ಅದನ್ನೇ ಕನ್ಫರ್ಮ್ ಮಾಡಿದರೆ ಅದಕ್ಕೆ ಬಿಟ್ಟು ಮುಂಚೆ ಎಲ್ಲೂ ಶೋಗಳಿಗೆ ಲೈಸೆನ್ಸ್ ಕೊಡ್ತಾ ಇಲ್ಲ.
ವಿಜಯ್ ಅವರೇ, ನೀವು ಒಂದು.